ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಆದರದ ಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಯಾರು ನಮಗೆ ಶತ್ರುಗಳು ಯಥೇಚ್ಛವಾಗಿದ್ದಾರೋ, ಅದರಲ್ಲೂ ಕೆಲವು ಜನ ತುಂಬ ಕಿರಿ ಕೊಡ್ದವರು, ಅಂಥವರು ಹುಚ್ಚರಾಗ ಅವರಾಗ ಅವರೇ ಹುಚ್ಚರಾಗ ಅಲಿಬೇಕು. ಆ ಕ್ರಿಯೆ ಮಾಡಬೇಕು ಅಂದರೆ ಏನು ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಆ ವೀಡಿಯೋಸ್ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪುತ್ತೆ. ಮತ್ತು ಇನ್ನೊಂದು ಸ್ನೇಹಿತರೆ, ಮುಂದೆ ನಿಮಗೆ ಯಾವ ರೀತಿಯ ವೀಡಿಯೋಸ್ಗಳು ಬೇಕು ನನಗೆ ಕಮೆಂಟ್ಸ್ ಬಾಕ್ಸ್ ಮಾಡಿ, ಆ ರೀತಿಯ ವೀಡಿಯೋ ಬಿಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮತ್ತು ನಿಮಗೆ ಏನಾದರೂ ಗೊಂದಲ ಸಂಶಯ ಇದ್ದರೆ ಡಿಸ್ಪ್ಲೇ ಮೇಲೆ ಏನು ಕಾಣುತ್ತೋ ಆ ನಂಬರ್ ಅದಕ್ಕೆ ವಾಟ್ಸಪ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಈ ಕ್ರಿಯೆ ಮಾಡೋದಕ್ಕೆ ನಿಮಗೆ ಒಂದು ಮಣ್ಣಿನ ದೀಪ ಬೇಕಾಗುತ್ತೆ, ಮತ್ತು 2 ಲವಂಗ ಬೇಕಾಗುತ್ತೆ, 2 ಏಲಕ್ಕಿ ಬೇಕಾಗುತ್ತೆ, ಮತ್ತು ಅವರ ಫೋಟೋ ಬೇಕಾಗುತ್ತೆ. ಈ ಕ್ರಿಯೆಯನ್ನು ನೀವು ಮಂಗಳವಾರ ಇಲ್ಲ ಗುರುವಾರ ಮಾಡಬೇಕಾಗುತ್ತೆ. ಮೊದಲಿಗೆ ಏನು ಮಾಡಿ ಸ್ನೇಹಿತರೆ, ಯಾವತ್ತು ಮಾಡ್ತೀರೋ ಆವತ್ತು ಇದನ್ನು ಆದಷ್ಟು ನೀವು ಸಂಜೆಯ ಟೈಮಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಕ್ರಿಯೆ ಮಾಡೋದು ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಹೇಳಬಾರ್ದು. ಮತ್ತು ನಿರ್ಜನ ಪ್ರದೇಶ ಇಲ್ಲ ಅಂದರೆ ನಿಮ್ಮ ಏಕಾಂತ ಸ್ಥಾನದಲ್ಲಿ ಮಾಡಬೇಕಾಗುತ್ತೆ. ಮೊದಲಿಗೆ ಸ್ನಾನ ಎಲ್ಲ ಮಾಡಿ ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿ, ಈ ರೀತಿಯಾಗಿ ನನಗೆ ಕಷ್ಟ ಕೊಡ್ತಿದ್ದಾರೆ, ಅವರ ಮೇಲೆ ಈ ರೀತಿ ಪ್ರಯೋಗ ಮಾಡ್ತಿದ್ದೀನಿ, ನನಗೆ ಒಳ್ಳೇದು ಮಾಡಿಕೊಡಪ್ಪ ನನಗೆ ಅಂತ ಬೇಡಿಕೊಳ್ತಾ ಮಣ್ಣಿನ ದೀಪವನ್ನು ಹಚ್ಚಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಆ ಮಣ್ಣಿನ ದೀಪದ ಒಳಗಡೆ 2 ಲವಂಗ ಹಾಕಿ, 2 ಏಲಕ್ಕಿ ಹಾಕಿ ಅವರ ಫೋಟೋವನ್ನು ಆ ದೀಪದ ಮುಂದೆ ಇಟ್ಬಿಡಿ ಸ್ನೇಹಿತರೆ. ಇಟ್ಟು ನೀವು ಕುಳಿತುಕೊಳ್ಳೋ ದಿಕ್ಕು ದಕ್ಷಿಣ ದಿಕ್ಕಾದರೆ ಆ ನಿಮ್ಮ ಹಾಸನ ಬಂದು ಕಪ್ಪು ಬಟ್ಟೆ ಆಗಿರಲಿ, ಅದನ್ನು ಕೆಳಗಡೆ ಹಾಕೊಂಡು ಕುಳಿತುಕೊಂಡ್ಬಿಡಿ. ಕುಳಿತುಕೊಂಡು ಅವರ ಫೋಟೋವನ್ನೇ ನೋಡ್ತಾ ದೀಪವನ್ನೇ ನೋಡ್ತಾ ನಾನು ಏನು ಮಂತ್ರ ಕೊಡ್ತೀನೋ ಆ ಮಂತ್ರವನ್ನು ಕೌಂಟ್ಲೆಸ್, ಇದಕ್ಕೆ ಕೌಂಟ್ ಇಲ್ಲ, ಎಷ್ಟು ಆಗುತ್ತೆ ಅಷ್ಟು ಪಠನೆ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪಠನೆ ಮಾಡಿ. ಮಾಡಿ ಆದ ಮೇಲೆ ದೀಪ ಹಾರೋದಕ್ಕೆ ಬಿಡಬೇಡಿ, ಫುಲ್ ಆಗಲಿ. ಎಲ್ಲ ಆದಮೇಲೆ ದೀಪ ಶಾಂತಿ ಆದ ಮೇಲೆ ಅದರ ಒಳಗಡೆ ಏನು ಲವಂಗ ಮತ್ತು ಏಲಕ್ಕಿ ಏನಿದೆಯೋ ಅದನ್ನು ತೆಗೆದುಕೊಂಡು ಹೋಗಿ ಸಾಧ್ಯವಾದರೆ ಅವರ ಮನೆ ಬಾಗಿಲಲ್ಲಿ ಇಲ್ಲ ಮನೆ ಅಕ್ಕಪಕ್ಕ ಬಿಸಾಡಿ ಬಂದ್ಬಿಡಿ. ಇಷ್ಟು ಸಾಕು. ಇಲ್ಲ ಅವರು ತುಂಬ ದೂರ ಇದ್ದಾರೆ, ಅವರ ಮನೆ ಹತ್ರ ನಾನು ಹೋಗೋಕ್ಕಾಗಲ್ಲ ಅಂತ ಹೇಳಿದರೆ ಅರ್ಧ ಅಡಿ ಗುಂಡಿ ತೋಡಿ, ಗುಂಡಿ ತೋಡಿ ಆ 2 ಏಲಕ್ಕಿ, 2 ಲವಂಗ ಅದರ ಒಳಗಡೆ ಹಾಕಿ ಮಣ್ಣನ್ನು ಮುಚ್ಚಿ ಮುಚ್ಚಿ ಆದ ಮೇಲೆ ಅದರ ಮೇಲೆ 3 ಇಂಚು ಮಳೆ, 3 ಇಂಚೇ ಇರಬೇಕು ಸ್ನೇಹಿತರೆ, ಮತ್ತೆ 2 ಇಂಚು 1 ಇಂಚು ನನಗೆ ಕೇಳಬೇಡಿ. 3 ಇಂಚು ಮಳೆ ತಂದು ಅದರ ಮೇಲೆ ಮಳೆ ಹೊಡೆದ್ಬಿಡಿ. ಎಷ್ಟಾಗುತ್ತೆ ಅಷ್ಟು ಒಳಗಡೆ ಕಲ್ಲು ತಗೊಂಡು ಹೊಡೆದ್ಬಿಡಿ, ಸಾಕು. ಆಮೇಲೆ ನೋಡಿ ಸ್ನೇಹಿತರೆ, ಅವರು ಎಷ್ಟು ಹುಚ್ಚರಾಗಿ ಹಲಿತಾರೆ ಅದು ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಶ್ರೀ ಭೈರವಾಯ್ ನಮಃ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ಶ್ರೀ ಭೈರವಾಯ್ ನಮಃ. ಈ ಚಿಕ್ಕದೊಂದು ಕಾಲಭೈರವನ ಮಂತ್ರ ಪಠನೆ ಮಾಡಿ ಸಾಕು, ನಿಮಗೆ ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಸಿಗುತ್ತೆ. ಎಲ್ಲರಿಗೂ ಮಂಗಳವಾಗಲಿ.